ಆಲ್ರೆಡಿ ಒಂದು ವಾರ ಆಗೋಕ್ಕೆ ಬಂತು ಇನ್ನೇನು ವೀಕೆಂಡ್ ಕಿಚ್ಚರ್ ಸರ್ ಬರೋ ಟೈಮು ಬಟ್ ಒನ್ ವೀಕಿಗೆ ನನಗೆ ಫಿಫ್ಟಿ ಡೇಸಿಂದ ನೋಡೋಷ್ಟು ಥರ ಕಾಣಿಸ್ತಾ ಇದೆ ಹೌದು ಬಿಗ್ ಬಾಸ್ ನಾನು ಹೋಗಿ ಬಂದಿದ್ದೀನಿ ಆ್ಯಸ್ ಅ ವೈಲ್ಡ್ ಕಾರ್ಡ್ ಆಗಿ ನನಗೆ ಬಿಗ್ ಬಾಸ್ ಬಗ್ಗೆ ಇನ್ನಷ್ಟು ಇದಿಲ್ಲ ಅನ್ನೋ ಥರ ಅಲ್ಲ ಐ ಹ್ಯಾವ್ ದ ನಾಲೆಡ್ಜ್ ಬಿಗ್ ಬಾಸ್ ಬಗ್ಗೆ ಸೊ ನಾನು ಫಸ್ಟ್ ಸಪೋರ್ಟ್ ಮಾಡೋದು ಅಫ್ಕೋರ್ಸ್ ನಮ್ಮ ಅನುಷ್ಕರ ಅವ್ರಿಗೆ ಅನುಷಾ ರೈ ನನ್ನ ಬೆಸ್ಟ್ ಅವಳು ಅವಳು ಹೋಗ್ಬೇಕಾದ್ರೆ ಸ್ವಲ್ಪ ಗೊಂದಲ ಆಗಿದ್ಲು ಹೇಗಿರುತ್ತೆ ಏನು ಅಂತ ತುಂಬಾ ಕ್ವೆಶನ್ಸ್ ಮಾಡ್ತಿದ್ಲು ನನಗ್ ಗೊತ್ತಿರೋಷ್ಟು ನಾನೊಂದ್ ನಾಲ್ಕು ಹೇಳಿದ್ದೆ ಬಟ್ ಅವಳಿಗೆ ಒಂದೇ ಹೇಳಿದ್ದು ನೀನ್ ಆ ಚೆನ್ನಾಗ್ ಆಡು ಬ್ರೇವ್ ಗರ್ಲ್ ಆಗಿರೋ ಧೈರ್ಯವಾಗಿರೋ ಅಂತಾನೆ ಹೇಳಿದ್ದೆ ಬಟ್ ಸ್ವಲ್ಪ ಪಾಪ ನಮ್ಮ ಹುಡುಗಿ ಮಾತೊಂಚೂರು ಕಮ್ಮಿ ಆಗಿದೆ ಬಟ್ ನನ್ ನನಗೆ ನಮ್ಮ ಅನು ಬಗ್ಗೆ ನಾನು ಆಸ್ ಅ ಪರ್ಸನಲ್ ಆಗಿ ಹೇಳ್ಕೊಡೋದೇನು ಅಂತ ಅಂದ್ರೆ ಹೇಳೋದು ಅಂದ್ರೆ ಅವ್ರಿಗೆ ಯಾರಾದ್ರೂ ಒಂದು ಇದ್ ಮಾಡ್ಬೇಕು ಅವಾಗ ಅವಳು ಫುಲ್ ಬರ್ತಾಳೆ ಬಟ್ ಅಲ್ಲಿ ಯಾರ ಬಗ್ಗೆನೂ ಹೇಳಕ್ ಆಗಲ್ಲ ಯಾಕಂದ್ರೆ ಮಾತಾಡೋರು ತುಂಬಾ ಮಾತಾಡ್ತಿರ್ತಾರೆ ಸೈಲೆಂಟ್ ಆಗಿರೋರು ನಾಳೆ ಮತ್ತೆ ಮಾತಾಡ್ಬೋದು ಬಟ್ ಕೆಲವ್ರು ಮಾತ್ರ ಸಿಚುಯೇಷನ್ ತಕ್ಕನಾಗಿಯೇ ಮಾತಾಡೋದು ಅದ್ರಲ್ಲಿ ನಮ್ಮ ಅನುಷ ಇದ್ದಾಳೆ ಅಂಡ್ ಸೆಕೆಂಡು ನಮ್ ತ್ರಿವಿಕ್ರಮ್ ಅವರು ತ್ರಿವಿಕ್ರಮ್ ಅವರು ಕೂಡ ನನಗೆ ಫ್ರಮ್ ಒನ್ ತ್ರೀ ಫೋರ್ ಇಯರ್ಸ್ ಇಂದ ಪರಿಚಯ ಅವರು ಕೂಡ ಆಕ್ಚುಲಿ ತುಂಬಾ ತಾಳ್ಮೆ ಮನುಷ್ಯನಾಗಿ ತುಂಬಾನೇ ಎಲ್ಲರೂ ಎಲ್ಲರ ಪಕ್ಕದಲ್ಲೂ ಒಂದು ಸಪೋರ್ಟಿವ್ ಸಿಸ್ಟಮ್ ತರ ಆಮೇಲೆ ಎಷ್ಟು ಬೇಕು ಎಲ್ ಬೇಕು ಅಲ್ಲಿ ಮಾತಾಡೋ ತರ ತ್ರಿವಿಕ್ರಮ್ ಅವರು ಕೂಡ ಆಡ್ತಾ ಇದ್ದಾರೆ ಡೆಫಿನೆಟ್ಲಿ ನನಗೆ ಇಬ್ರು ಕೂಡ ಟಾಪ್ ಫೈವ್ ಗೆ ಬರೋದ್ರವರೆಗೂ ನನಗೆ ಬಂದ್ರೂ ಖುಷಿ ಇದೆ ಅಂಡ್ ಬಂದೇ ಬರ್ತಾರೆ ಡೆಫಿನೆಟ್ಲಿ ಬಿಕಾಸ್ ನನ್ನ ಫ್ರೆಂಡ್ಸ್ ಅವರು ಇನ್ನು ಇವಾಗ ಶುರು ಆಗಿದೆ ಗೆದ್ರು ಖುಷಿ ಆರ್ಷಾ ಗೆದ್ರು ಖುಷಿ ಈವನ್ ಬೇರೆ ಕಂಟೆಸ್ಟೆಂಟ್ಸ್ಗಳು ಅವ್ರವ್ರು ಅವ್ರವ್ರ ಇದ್ರಲ್ಲಿ ರೀತಿ ನೀತಿ ತುಂಬ ಚೆನ್ನಾಗಿ ಆಡಿದ್ರೆ ಯಾರು ಒಬ್ರು ಗೆಲುವು ಡೆಫಿನೆಟ್ಲಿ ಬೆಸ್ಟ್ ಇರೋರಿಗೆ ಆಗೋದು ಬಿಕಾಸ್ ಆಡಿಯನ್ಸ್ ಅಷ್ಟು ಸಪೋರ್ಟ್ ಮಾಡೇ ಮಾಡ್ತಾರೆ ಆ್ಯಂಡ್ ಬಿಗ್ ಬಾಸ್ ಕಿಚ್ಚ ಅವರು ಕೂಡ ಕ್ಲೀನಾಗಿ ಜನಗಳಿಗೆ ಕಲ್ಪಿಸ್ತಾರೆ ಇವ್ರ ಬಗ್ಗೆ ಸೊ ಡೆಫಿನೆಟ್ಲಿ ಯಾರು ಆ ಒಂದು ಜಾಗ ತಗೊಳ್ತಾರೆ ಅವರೇ ವಿನ್ ಆದರೆ ಅನಾಥ

ನಿಮಗೆ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಅನ್ನಿಸ್ತಾ ಇದೆ ಸದ್ಯಕ್ಕೆ ಈಗ ನೋಡ್ತಾ ಇರೋದ್ರಲ್ಲಿ ರೈಟ್ ನೌ ನಮ್ಮ ಅನುಷಾ ಅಂಡ್ ತ್ರಿವಿಕ್ರಮ್ ಓಕೆ ತ್ರಿವಿಕ್ರಮ್ ಅಂತ ಡೆಫಿನೇಟ್ಲಿ ಡೆಫಿನೇಟ್ಲಿ ನನ್ನ ಫ್ರೆಂಡ್ಸ್ ಅಲ್ವಾ ಸಪೋರ್ಟ್ ಮಾಡ್ತಾರೆ ಬಟ್ ಫಸ್ಟ್ ಡೇ ಆದಾಗ ಚಿಕ್ಕವಡ ಹತ್ರ ಒಂದು ವಿಷಯಕ್ಕೆ ಸೋ ಚಿಕ್ಕ ವಿಷಯ ಅದ ಆಕ್ಚುಲಿ ಸಿ ನಾನು ಬಿಗ್ ಬಾಸ್ ಗೆ ಹೋಗಿದ್ದೀನಿ ನನಗೆ ಒಂದು ಸಣ್ಣದಾಗಿನೇ ಅದರ ಬಗ್ಗೆ ಗೊತ್ತಿದೆ ಯಾರಾದ್ರೂ ಒಬ್ರು ಸಡನ್ ಆಗಿ ಇನ್ನು ಪರಿಚಯನೇ ಆಗಿರಲ್ಲ ಒಂದು 15 ದಿನ 20 ದಿನ ಆದಮೇಲೆ ಯಾರರ ಹೇಳಿದ್ರೆ ಅಯ್ಯೋ ನನ್ನ ಫ್ರೆಂಡ್ ಹೇಳ್ತಿದ್ದಾರೆ ಬಿಡು ಅಂತ ಅಂತೀನಿ ಬಟ್ ದಿನನೇ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ ಸಡನ್ ಆಗಿ ನಮಗೆ ಬೆಟ್ ಮಾಡ್ತಾರೆ ಅಂದಾಗ ಅಫ್ಕೋರ್ಸ್ ಎಮೋಷ್ನಲ್ ಆಗ್ತಾರೆ ಅಂಡ್ ಅನು ಡೆಫಿನೆಟ್ಲಿ ನನಗೆ ಗೊತ್ತಿದೆ ಅವಳ ಬಗ್ಗೆ ತುಂಬಾ ಅವಳು ಇನ್ನೋಸೆಂಟ್ ಜೊತೆಗೆ ಎಮೋಷನಲ್ ಅವಳು ಅವಳಿಗೆ ನಾನೇ ಇಷ್ಟೆನ್ಸ್ ಎಲ್ಲ ಜೋಡ್ ಮಾಡದೇ ಹತ್ ಬಿಡ್ತಾಳೆ ಸೊ ಶ್ ಈಸ್ ವೆರಿ ಸ್ವೀಟ್ ಬಟ್ ಎಲ್ಲ ಗೇಮ್ ಅಂತೂ ಡೆಫಿನೆಟ್ಲಿ ಚೆನ್ನಾಗಿ ಆಡ್ತಾಳೆ ಅದ್ರ ಬಗ್ಗೆ ಡೌಟೇ ಇಲ್ಲ ಸೊ ನೋಡೋಣ ಹಾಯ್ ಎಲ್ರಿಗೂ ನಮಸ್ಕಾರ ನಾನು ಪ್ರಿಯಾಂಕಾ ರಮೇಶ್ ನಂದು ಪುಟ್ಟಿರೋ ಸಿನಿಮಾ ಶೂಟಿಂಗ್ ನಡೀತಾ ಇದೆ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಮುಗ್ದಿದೆ ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಅಂದರೆ ಸಾಂಗ್ಸ್ ಮತ್ತು ಕ್ಲೈಮ್ಯಾಕ್ಸ್ ಬ್ಯಾಲೆನ್ಸ್ ಇದೆ ಸೊ ಕೋಮಲ್ ಸರ್ ಜೊತೆ ಇದು ನನ್ನ ಮೊದಲನೇ ಸಿನಿಮಾ ತುಂಬ ಚೆನ್ನಾಗಿ ಬರ್ತಿದೆ ಆ್ಯಂಡ್ ನಿಮ್ಮೆಲ್ರಿಗೂ ಗೊತ್ತಿರೋಂಗೆ ಹಾರರ್ ಬೇಸ್ ರೊಮ್ಯಾಂಟಿಕ್ ಮೂವಿ ಇದು ಚೆನ್ನಾಗಿದೆ ತುಂಬ ಆಗಿದೆ ಅದು ಆ್ಯಕ್ಚುಲಿ ಗ್ಯಾಪ್ ಅಂತ ಅಲ್ಲ ನಾನು ನನಗೆ ಯಾವುದು ಬ್ಯಾಕ್ ಟು ಬ್ಯಾಕ್ ಅನ್ನೋದಕ್ಕಿಂತ ನನ್ಗೆ ಯಾವ ಸಿನಿಮಾ ಬರುತ್ತೆ ಅದು ಚೂಸ್ ಮಾಡಿ ನಾನು ಮಾಡೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ ಬಿಟ್ರೆ ನಾನು ಎಲ್ಲೂ ಗ್ಯಾಪ್ ಸಿನ್ಮಾಗೆ ಅಂತ ಕೊಟ್ಟಿಲ್ಲ ನಾನು ಸತತವಾಗಿ ಫ್ರಮ್ ದ ಡೇ ಒನ್ ಗಣಪ ಟೈಮ್ ಅದೇ ಸಿನಿಮಾದ ಪ್ರಯಪತ್ನದಲ್ಲೇ ಇದ್ದೀನಿ ನಾನು

ಸಿ ಆಕ್ಚುಲಿ ಬಿಗ್ ಬಾಸ್ ನಾನು ಫ್ರಮ್ ದ ಡೇ ಒನ್ ಇಂದ ನೋಡ್ತಾ ಇದ್ದೀನಿ